10,000ಕ್ಕೋಸ್ಕರ 5 ಬಾಟಲ್ ವಿಸ್ಕಿಯನ್ನ ನೀರನ್ನ ಬೆರೆಸದೆ ಕುಡಿದ ಯುವಕ ಸಾವನ್ನಪ್ಪಿದ್ದ. ಎಸ್ ನೋಡಿ, ಮುಳುಬಾಗಿಲಿನ ಪೂಜಾರಹಳ್ಳಿ ಗ್ರಾಮದಲ್ಲಿ 21 ವರ್ಷದ ಕಾರ್ತಿಕ್ ಎಂಬ ಯುವಕ ಈ ರೀತಿ ಮಾಡ್ಕೊಂಡಿದ್ದಾನೆ. ಅದೇ ಗ್ರಾಮದಲ್ಲಿ ತನ್ನ ಫ್ರೆಂಡ್ಸ್ ಜೊತೆ ಬೆಟ್ಟಿಂಗ್ ಅನ್ನ ಕಟ್ತಾನೆ. ಏನಂದ್ರೆ 5 ವಿಸ್ಕಿ ಬಾಟಲ್ಗಳನ್ನ ನೀರನ್ನ ಬೆರೆಸದೆ ಕುಡಿದ್ರೆ 10,000 ರೂಪಾಯಿ ಕೊಡೋದಾಗಿ ಹೇಳ್ತಾರೆ. ಅದರಿಂದ ಅದು ಒರಿಜಿನಲ್ ಚಾಯ್ಸ್ ವಿಸ್ಕಿ, ಇದನ್ನ ನೀರನ್ನ ಬೆರೆಸದೆ Raw ಕುಡ್ದಿದ್ದಾನೆ. ಸೊ ಇದರಿಂದ ಅಸ್ವಸ್ಥಗೊಂಡ ಕಾರ್ತಿಕ್ನನ್ನ ಮುಳುಬಾಗಿಲಿನ ಸರ್ಕಾರಿ ಆಸ್ಪತ್ರೆಗೆ ಕದ್ಕೊಂಡು ಹೋಗ್ತಾರೆ. ಅಷ್ಟರಲ್ಲೇ ಆತ ಮೃತಪಟ್ಟಿದ್ದಾನೆ ಅಂತ ವೈದ್ಯರು ಹೇಳ್ತಾರೆ. 1 ವರ್ಷದ ಹಿಂದೆಯಷ್ಟೇ ಕಾರ್ತಿಕ್ಗೆ ಮದುವೆ ಆಗಿರುತ್ತೆ. 8 ದಿನಗಳ ಹಿಂದೆಯಷ್ಟೇ ಆತನ ಹೆಂಡತಿಗೆ ಹೆರಿಗೆಯಾಗಿರುತ್ತೆ. ಹೋಗೋನ್ ಹೋಗ್ಬಿಟ್ಟ, ಆ ಪಾಪ ಕುಟುಂಬ, ಆ ಮಗು, ಆ ಹೆಂಡತಿಯ ಗತಿ ಏನು? ಈ ರೀತಿ ಮದ್ಯವನ್ನ ನೀರನ್ನ ಬೆರೆಸದೆ ಕುಡಿದ್ರೆ ಅಪಾಯ ಅಂತ ಗೊತ್ತಿದ್ರೂ ಕೂಡ ಅದೇ ಗ್ರಾಮದ ಮುನಿವೆಂಕಟರೆಡ್ಡಿ, ಸುಬ್ರಹ್ಮಣ್ಯ ಹಾಗೂ ಇನ್ನು ಇತರರು ಸೇರಿ ಈ ಕಾರ್ತಿಕ್ನನ್ನ ಪ್ರಚೋದನೆ ಮಾಡಿದ್ದಾರೆ ಅಂತ ಕುಟುಂಬದವರು ನಂಗಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸರು ಮುನಿವೆಂಕಟರೆಡ್ಡಿ ಹಾಗೂ ಸುಬ್ರಹ್ಮಣ್ಯ ಅನ್ನೋರ್ನ ಬಂಧಿಸಿ ಇತರ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ನೋಡಿ, ಈ ಜೂಜಾಟ, ಬೆಟ್ಟಿಂಗ್ ಇದರಿಂದ ಅಪಾಯಕಾರಿ. ಇದು ಗೊತ್ತಿದ್ರೂ ಕೂಡ ಇಂತಹ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ ಯುವಕರು. ಹೋಗೋರು ಹೋಗ್ಬಿಡ್ತಾರೆ, ಆದ್ರೆ ಅವರನ್ನೇ ನಂಬ್ಕೊಂಡಿರುವಂತಹ ಕುಟುಂಬ, ಮನೆಯವರು, ಹೆಂಡತಿ, ಮಕ್ಕಳ ಗತಿ ಏನು, ಅವರಿಗೆ ಯಾರು ದಿಕ್ಕು ಅನ್ನೋದನ್ನ ಯುವಕರು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಇನ್ನಾದ್ರೂ ಇಂತಹ ದುಶ್ಚಟಗಳಿಗೆ ಬಲಿಯಾಗ್ತಾ ಇರುವಂತಹ ಯುವಕರು ಇವುಗಳನ್ನೆಲ್ಲ ಬಿಡಬೇಕಾಗಿದೆ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಯೂಟ್ಯೂಬ್, ಫೇಸ್ಬುಕ್.